ಕನಕಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮುಸ್ಟೂರು ಡಗ್ಗಿ ಕ್ಯಾಂಪಿನಲ್ಲಿ 2 ದಿನಗಳ ಕಾಲ ಮಾರುತೇಶ್ವರ ಜಾತ್ರಾ ಮಹೋತ್ಸವ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಪ್ರತಿ ವರ್ಷ ಚೈತ್ರ ಮಾಸದ ನವಮಿ ಮತ್ತು ದಶಮಿ ದಿನಗಳಂದು 2 ದಿನಗಳ ಕಾಲ ಜರುಗಿದ ಶ್ರೀರಾಮನ ಬಂಟ ಮಾರುತೇಶ್ವರನಿಗೆ ಬೆಳಿಗ್ಗೆಯಿಂದ ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಿದ್ವು. ಬಳಿಕ ಗಂಗಾ ಪೂಜೆ, ಕಂಟಿ ಪೂಜೆ, ಉಚ್ಚಾಯ ರಥೋತ್ಸವ, ಅಗ್ನಿಕುಂಡ ಮಹೋತ್ಸವ ಮತ್ತಿತರ ಪೂಜಾ ಕಾರ್ಯಕ್ರಮಗಳು ಸಾಂಗತವಾಗಿ ಜರುಗಿದ್ವು. ಗಂಗಾವತಿ, ಕಾರಟಗಿ, ಬೂದುಗುಂಪ, ಕನಕಗಿರಿ ಸೇರಿದಂತೆ ಜಿಲ್ಲೆಯ ನಾನಾ ಭಾಗಗಳಿಂದ ಭಕ್ತಾದಿಗಳು ಆಗಮಿಸಿ ಮಾರುತೇಶ್ವರನ ದರ್ಶನ ಪಡೆದು ಪುನೀತರಾದರು. ಶ್ರೀರಾಮನವಮಿಯ ಸಂಭ್ರಮ ಹಾಗೂ ಶ್ರೀರಾಮಚಂದ್ರ ಕಲ್ಯಾಣ ಮಹೋತ್ಸವ ಹಾಗೂ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಮಾರುತೇಶ್ವರನಿಗೆ ಜಾತ್ರಾ ಮಹೋತ್ಸವದ ಶುಭ ಸಂದರ್ಭದಲ್ಲಿ ಕಳಶಾರೋಹಣ ನಡೆಸಲಾಯಿತು. ಜೊತೆಗೆ ಇದ್ದಕ್ಕಿದ್ದಂತೆ ವರುಣನ ಕೃಪೆಯು ಜರುಗಿತು. ಇದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿ ಅಧ್ಯಕ್ಷರಾದ ಹ್ಯಾಟಿ ಹಾನಾಳಪ್ಪ, ಸಮಾಜ ಸೇವಕರಾದ ಎಚ್ ಲಿಂಗಪ್ಪ, ರಮೇಶ್ ಗೊರಗಲ್, ಹನುಮೇಶ ಗೊರಗಲ್, ಕೆಂಚಪ್ಪ ಹ್ಯಾಟಿ ಸೇರಿದಂತೆ ಊರಿನ ಹಿರಿಯರು ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳು ಭಾಗವಹಿಸಿದ್ರು. ಶರಣಪ್ಪ, NKS TV4, Gangavathi.
Koppal ಜಿಲ್ಲೆ ಮುಷ್ಟೂರು ಡಗ್ಗಿ ಗ್ರಾಮದಲ್ಲಿ ಯಾವತ್ತಿಗೂ ವಿಶೇಷವಾದಂಥ ಜಾತ್ರೆ. ನಮ್ಮ ಕಾಲ ಕಾಲಾಂತರವರೆಗೂ ನಮ್ಮ ಈ ಪ್ರತಿ ವರ್ಷದಂತೆ ನಾವು ವರ್ಷ ಪ್ರತಿ ವರ್ಷದಂತೆ ನಮ್ಮ ಹರಕೆಯನ್ನು ಮಾರುತೇಶ್ವರನ ಕೃಪೆ ಆಶೀರ್ವಾದದಿಂದ ನಮ್ಮ ಕೆಲಸಗಳನ್ನು ಈಡೇರಿಸುವ ಸಲುವಾಗಿ ಅವರ ಆಶೀರ್ವಾದದಿಂದ ನಮ್ಮೆಲ್ಲವೂ ನಮಗೆ ಒಳ್ಳೆಯದಾಗಿರ್ತದೆ. ಅದಕ್ಕೆ ತುಂಬ ಧನ್ಯವಾದಗಳು.